ಬಿಗ್ ಬಾಸ್ ಬಕೆಟ್ ಕೊಟ್ಟಿರೋದು ಬಕೆಟ್ ಇಟ್ಕೊಂಡು ಸ್ನಾನ ಮಾಡಿ ಅಂತಪ್ಪ, ಬಕೆಟ್ ಇಟ್ಕೊಂಡು ಜೀವನ ಮಾಡಿ ಅಂತಲ್ಲ.
BiggBossKannada season ಹನ್ನೆರಡು ಈಗಾಗಲೇ ಇಪ್ಪತ್ತೆಂಟನೇ ದಿನಕ್ಕೆ ಕಾಲಿಟ್ಟಿದೆ. Super Sunday with Kiccha Sudeep ಎಪಿಸೋಡ್ನಲ್ಲಿ ಮನೆ ಮಂದಿಗೆ ಮಾತಿನ ಚಾಟಿ ಬೀಸಿದ್ದಾರೆ. ಎಂದಿನಂತೆ ತಮ್ಮ ವಿಶಿಷ್ಟ ಶೈಲಿಯಲ್ಲಿ ಸುದೀಪ್ ಸ್ಪರ್ಧಿಗಳಿಗೆ ಕಣ್ಣಿಗೆ ಕಣ್ಣಿಟ್ಟು ಮಾತಾಡಿ ಕೆಲವರ ಆಟದ ಕುರಿತಾಗಿ ಪ್ರಶ್ನೆ ಎತ್ತಿದ್ದಾರೆ. ಇಂದು ಬೆಳಗ್ಗೆ ColorsKannada ಬಿಟ್ಟ ಪ್ರೋಮೋದಲ್ಲಿ ಕಿಚ್ಚ ಯಾರು ಇನ್ನೂ ಆಟ ಶುರು ಮಾಡಿಲ್ಲ ಎಂದು ಪ್ರಶ್ನೆ ಮಾಡಿದ್ದಾರೆ. ಆಗ ಎಲ್ಲರೂ Mallamma ಅವರ ಆಟಕ್ಕೆ Dhruvant ಮುಳ್ಳಾಗಿದ್ದಾರೆ ಎಂದು ಅಭಿಪ್ರಾಯ ತಿಳಿಸಿದ್ದಾರೆ. GilliNata ಅವರು ಕೂಡ Mallamma ಇನ್ನೂ ಆಟ ಶುರು ಮಾಡಿಲ್ಲ ಎಂದು ಹೇಳ್ತಾರೆ. ಹೀಗೆ ಪ್ರತಿಯೊಬ್ಬರು ಅವರವರ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಆದರೆ CockroachSudhi ಮಾತ್ರ Dhruvant ಬಗ್ಗೆ ದೊಡ್ಡ ದೂರು ಹೇಳಿದ್ದಾರೆ. CockroachSudhi ಅವರು Mallamma ಮುಗ್ಧ ಇರಬಹುದು, ಆದರೆ ಒಳ್ಳೆಯ ಆಟಗಾರ್ತಿ. ನಾನು ಟಿಫನ್ ಮಾಡಲು ಚಮಚ ಬೇಕು ಎಂದ್ರೆ ಧ್ರುವಂತ್ಗೆ ಯಾರೋ ಚಮಚ ಎಂದು ಹೇಳ್ತಿದ್ದಾರೆ ಅಂತ ಅಭಿಪ್ರಾಯ ಪಡ್ತಾರೆ. Mallamma ಇಲ್ಲಿ ಇಲ್ಲ ಅಂದ್ರೆ Mallamma ಇಲ್ಲ, ನಾನು ಆಟ ಆಡಲ್ಲ, ಹೊರಗಡೆ ಹೋಗ್ತೀನಿ ಅಂತ ಹೇಳ್ತಾರೆ. Dhruvant ಎಮೋಷನಲ್ ಡ್ರಾಮಾ ಅನ್ಸ್ತಿದೆ, ನಾಟಕ ಅನ್ಸ್ತಿದೆ ಅಂತ ಹೇಳಿದ್ದಾರೆ. ಆಚೆ Mallamma Dhruvant ಸಿಕ್ಕಿದ್ರೆ ಈ ರೇಂಜ್ಗೆ ಆಡ್ತಿರ್ಲಿಲ್ಲ ಅನ್ಸ್ತದೆ ಎಂದು ಕೂಡ ಹೇಳಿದ್ದಾರೆ. ಬಿಗ್ ಬಾಸ್ ಬಕೆಟ್ ಕೊಟ್ಟಿರೋದು ಸ್ನಾನ ಮಾಡೋಕೆ, ಬಕೆಟ್ ತಗೊಂಡು ಇಡೀ ಜೀವನ ಮಾಡಿ ಅಂತ ಕೊಟ್ಟಿಲ್ಲ ಎಂದು CockroachSudhi ಅಭಿಪ್ರಾಯ ತಿಳಿಸಿದ್ದಾರೆ. ಈ ಮಾತುಗಳು ಧ್ರುವಂತ್ಗೆ ಬೇಸರ ತಂದಿದೆ. ಇನ್ನು ಹಾರ್ಟ್ ಯಾರಿಗ್ ಕೊಡ್ಬೇಕು ಎಂದಾಗ Mallamma ಸೂರಜ್ ಹೆಸರು ಹೇಳಿದ್ರು. ನನ್ಗೆ ಮೆಟ್ನಲ್ಲಿ ಹೊಡೆದಂಗಾಯ್ತು ಎಂದು Dhruvant ಹೇಳಿಕೊಂಡು ಅತ್ತಿದ್ರು. ಅದಾದ ಬಳಿಕ ಅವರು Mallamma ಮಡಿಲಲ್ಲಿ ಮಲಗಿದ್ರು. ಒಟ್ನಲ್ಲಿ Dhruvant ಒಂದು ನಿರ್ಧಾರಕ್ಕೂ ಬದ್ಧರಾಗ್ತಿಲ್ಲ ಎನ್ನಲಾಗ್ತಿದೆ. ಇನ್ನು ಈ ವಾರ ಯಾವುದೇ ಎಲಿಮಿನೇಷನ್ ಇಲ್ಲ ಅನ್ನುವುದು ಸ್ಪಷ್ಟವಾಗಿದೆ. ಏಕೆಂದ್ರೆ ವೋಟಿಂಗ್ ಲೈನ್ ತೆರೆಯಲಾಗಲಿಲ್ಲ. ಶನಿವಾರದ ಎಪಿಸೋಡ್ನಲ್ಲಿ ಸುದೀಪ್ ಯಾರನ್ನೂ ಸೇಫ್ ಮಾಡಲಿಲ್ಲ. ಬಿಗ್ ಬಾಸ್ ನಿಯಮದ ಪ್ರಕಾರ ವೀಕೆಂಡ್ನಲ್ಲಿ ಸಾಮಾನ್ಯವಾಗಿ ಒಬ್ಬರು ಅಥವಾ ಇಬ್ಬರು ಎಲಿಮಿನೇಟ್ ಆಗ್ತಾರೆ. ಆದರೆ ಕೆಲವೊಮ್ಮೆ ಈ ಪ್ರಕ್ರಿಯೆ ಮುಂದೂಡಲ್ಪಡುತ್ತದೆ. ಇನ್ನು ಇಂದಿನ ಎಪಿಸೋಡ್ನಿಂದ ಆದ್ರೂ Dhruvant ಮತ್ತು Mallamma ದೂರ ಆಗ್ತಾರಾ, ಅವರವರ ಆಟ ಆಡ್ತಾರಾ ಕಾದು ನೋಡ್ಬೇಕಾಗಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat Kannada.